ಪಾಸ್ತಾ ರೆಡಿ ಇದೆ. ವೈಟ್ ಪಾಸ್ತಾಗೆ ಬೇಕಾದಂಥ items: salt butter, milk cream, free milk, white pasta. ಈಗೊಂದು ಬಾಣಲಿ ತೊಗೊಂಡು 2 ಟೀ ಸ್ಪೂನಷ್ಟು ಆಯಿಲ್ ಹಾಕೋಬೇಕು. ನೆಕ್ಸ್ಟ್ ಸಾಲ್ಟ್ ಬಟರ್ ಹಾಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. 2 ಗ್ರೀನ್ ಚಿಲ್ಲಿ ಹಾಕೋತಾ ಇದ್ದೀನಿ. ಗಾರ್ಲಿಕ್ ಹಾಕೋತಾ ಇದ್ದೀನಿ 2. ನೆಕ್ಸ್ಟು ಆನಿಯನ್ ಹಾಕೋತಾ ಇದ್ದೀನಿ. ರೆಡ್ ಹಸಿಮೆಣ್ಸಿಕಾಯಿ ಹಾಕೋತಾ ಇದ್ದೀನಿ. ಇದು ದಪ್ಪ ಮೆಣ್ಸಿಕಾಯಿ ಯೆಲ್ಲೋ ಆ್ಯಂಡ್ ರೆಡ್ ಕಲರ್ ಹಾಕೋತಾ ಇದ್ದೀನಿ. ಮತ್ತು ಟೊಮೊಟೊ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಫ್ರೀ ಮಿಲ್ಕ್ ಹಾಕ್ತಾಯಿದ್ದೀನಿ. ಕ್ರೀಮ್ ಮಿಲ್ಕ್ ಹಾಕ್ತಾಯಿದ್ದೀನಿ. 1 table spoon cornflour powder, 1 ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಹಾಕ್ತಾಯಿದ್ದೀನಿ.
ಹಾಂ, ಬೇಕಾ ಇದು?
ಈಗ ಸ್ವಲ್ಪ ಚೀಸ್ ಹಾಕ್ಕೊಳ್ಳೋದ. ಈಗ ಪಾಸ್ತಾ ಒಳಗೆ ಹಾಕ್ಕೊಳ್ಳೋದ. ಸ್ವಲ್ಪ ಪಾಸ್ತಾ ಗಟ್ಟಿಯಾಗಿದೆ, ಸ್ವಲ್ಪ ಮಿಲ್ಕ್ ಹಾಕೋತಾ ಇದ್ದೀನಿ. ಪಾಸ್ತಾ ರೆಡಿ ಇದೆ, ಸಖತ್ತಾಗಿದೆ. ಹೇಗಿದೆ ಅಂತ ಟೇಸ್ಟ್ ಮಾಡಿ ತೋರಿಸ್ತೀನಿ. ಪಾಸ್ತಾ ರೆಡಿ ಇದೆ, ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಹೇಗಿದೆ ಅಂತ. ಫ್ರೆಂಡ್ಸ್, ಸಕ್ಕತ್ತಾಗಿದೆ, ಯಮ್ಮಿ ಯಮ್ಮಿ, ತಿಂತಾಯಿರಿ. ನನ್ನ ಮಗಳು ಟೇಸ್ಟ್ ಮಾಡಿ ಹೇಳ್ತಾಳೆ ಹೇಗಿರುತ್ತೆ ಅಂತ.
Super super.
ಹೇಗಿದೆ ಟೇಸ್ಟ್?
ಚೆನ್ನಾಗಿದೆ. ಯಮ್ಮಿ, ಸಕ್ಕತ್ತಾಗಿದೆ, ಚೆನ್ನಾಗಿದೆ, ನೈಸ್.